ಗೊರೂರು ಗ್ರಾಮ ಪಂಚಾಯಿತಿಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಕಳಪೆ ಆಗಿದ್ದು, 5 ವರ್ಷವಾದರೂ ಗ್ರಾಮಕ್ಕೆ ನೀರು ಪೂರೈಕೆ ಆಗಿಲ್ಲ ಎಂದು ಸದಸ್ಯ ಜಿಆರ್ ಹೇಮರಾಜು ಆರೋಪಿಸಿದ್ದಾರೆ. ಗುತ್ತಿಗೆದಾರರು ಇಲ್ಲ, ಇಂಜಿನಿಯರ್ಗಳು ಗಮನ ಹರಿಸದ ಕಾರಣ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾರೆ ಎಂದು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಕಾಂಕ್ರೀಟ್ ರಸ್ತೆಗಳಲ್ಲಿ ಗುಂಡಿ ಬಿದ್ದು ವಾಹನ ಸವಾರರು ಗಾಯಗೊಂಡಿರುವ ಘಟನೆಗಳು ನಡೆದಿದ್ದು, ತ್ವರಿತ ಕ್ರಮ ಕೈಗೊಳ್ಳಬೇಕೆಂದು ಅವರು ಜಿಲ್ಲಾಡಳಿತವನ್ನ ಆಗ್ರಹಿಸಿದರು. ಸಮಸ್ಯೆ ಬಗೆಹರಿಸದಿದ್ದರೆ ಗೊರೂರಿನಿಂದ ಹಾಸನ ಡಿಸಿ ಕಚೇರಿವರೆಗೆ ಖಾಲಿ ಬಿಂದಿಗೆ ಹಿಡಿದು ಕಾಲ್ನಡಿಗೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಮಾಧ್ಯಮದ ಎಲ್ಲ ಬಂಧುಗಳಿಗೆ ಗೊರೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ನಾವೆಲ್ಲರೂ ಸೇರಿ ಮಾಡುವ ನಮಸ್ಕಾರ. ನನ್ನ ಹೆಸರು ಜಿ.ಆರ್. ಹೇಮರಾಜ್ ಅಂತ ಹೇಳಿ ಗೊರೂರು ಗ್ರಾಮ ಪಂಚಾಯತ್ ಸದಸ್ಯರು. ಇವರು ನಿಂಗರಾಜ್ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಲ್ಲೇಶ್ವರ ಬಂಗಾರಿಗೌಡ ಗ್ರಾಮ ಪಂಚಾಯತಿ ಸದಸ್ಯರು. ಗೊರೂರು ಗ್ರಾಮ ಪಂಚಾಯತಿಗೆ ಏನು ಜಲಜೀವನ್ ಮಿಷನ್ ಯೋಜನೆ ಪ್ರಾರಂಭ ಆಯಿತು ಮೊಟ್ಟ ಮೊದಲಿಗೆ ಹಾಸನ ಜಿಲ್ಲೆಗೆ. ಮೊದಲ ಯೋಜನೆಯ ಮೊದಲ ಕಾರ್ಯ, ಮೊದಲ ಒಂದು ಕಾಮಗಾರಿ ಜಲಜೀವನ್ ಕುಡಿಯುವ ನೀರಿನ ಕಾಮಗಾರಿ ಗೊರೂರಿಗೆ ಪ್ರಥಮವಾಗಿ ಹಾಸನ ಜಿಲ್ಲೆ ಶುರುವಾಗುತ್ತೆ. ಆದರೆ ದುರದೈವಶಾತ್ ನಾವು ಯಾರು ಕೂಡ ಜಲಜೀವನ್ನಲ್ಲಿ ಏನು ಆ ಯೋಜನೆ ನೀರನ್ನ ಇದುವರೆಗೂ ಕುಡಿಲಿಕ್ಕೆ ಸಾಧ್ಯ ಆಗಿಲ್ಲ. ಆ ರೋಡ್, ಊರಿನ ರಸ್ತೆಗಳನ್ನೆಲ್ಲ ಅಗೆದು ಗುಂಡಿ ಮಾಡಿ ನಲ್ಲಿಗಳನ್ನ ಕಲೆಕ್ಷನ್ ಮಾಡ್ತೀವಿ ಅಂತ ಮಾಡಿ ಹಾಗಾಗಿ ಬಿಟ್ಟು ಬಂದಿದ್ದಾರೆ. ನಾವು ಇದ್ರ ಮುಖಾಂತರ ಈ ವಿಚಾರವಾಗಿ CS ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ಕಾರ್ಯಪಾಲಕ ಇಂಜಿನಿಯರ್ ಕಾಂಟ್ಯಾಕ್ಟ್ ಮಾಡಿದ್ದೀವಿ, AEE ನಿನ್ನೆನೂ ಕೂಡ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದ್ರು ಕೂಡ ಈ ಫಲಪ್ರದ ಆಗ್ತಾ ಇಲ್ಲ. ಅಲ್ಲಿ ಆ ರಸ್ತೆ ಆಗದಿರೋದ್ರಿಂದ ಎಷ್ಟೋ ವೆಹಿಕಲ್, ಮೋಟರ್ ಸೈಕಲ್ಗಳು ಬರುವಂತ ಜನ ಬಿದ್ದಿದ್ದಾರೆ, ಆಮೇಲೆ ಮಕ್ಕಳು ಬೀಳ್ತಾ ಇದ್ದಾವೆ. ಇದನ್ನು ದಯಮಾಡಿ, ಯಾಕೆಂದ್ರೆ 5 ವರ್ಷದ ಯೋಜನೆ, 5 ವರ್ಷದಿಂದ ಈ ಒಂದು ಗ್ರಾಮದ ಕುಡಿಯೋ ನೀರು ಪೂರೈಕೆ ಆಗದೆ ಪರಿತಪಿಸ್ತಾ ಇದೀವಿ ಅಂದ್ರೆ ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಗೊರೂರು ಒಂದು ಪ್ರವಾಸಿಗರ ತಾಣ, ಅಲ್ಲಿ ಹೇಮಾವತಿ ಅಣೆಕಟ್ಟಿರುವಂತ ಜಾಗ. ಇಂಥ ಜಾಗಗಳಿಗೆ ಕಾಮಗಾರಿ ತೋರಿಸಿ ಅನ್ಯಾಯ ಮೋಸ ಮಾಡ್ತೀವಿ ಅನ್ನೋದೇ ಆದ್ರೆ ಇನ್ನು ಬೇರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಎಷ್ಟು ಅನ್ಯಾಯ ಆಗಿರ್ಬೋದು ಅನ್ನೋದು ತಮ್ಮ ಗಮನಕ್ಕೆ ತರ್ತಾ ಇದೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಈ ಕಾಮಗಾರಿ ಸರಿಯಾಗಲಿಲ್ಲ ಅಂತ ಅಂದ್ರೆ ನಾವು ಖಾಲಿ ಬಿಂದಿಗೆಯನ್ನ ಹೇಮಾವತಿ ನಾವು ಏನ್ ಗೊರೂರು ಇದೆ ಅಲ್ಲಿಂದ ನಮ್ಮ DC ಕಚೇರಿವರೆಗೆ ಬಂದು ನಮ್ಮ ನ್ಯಾಯ ಒದಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ, ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿ, ದಯಮಾಡಿ ಜಿಲ್ಲಾಡಳಿತ, ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, CS ಅವರು ಗಮನ ಹರಿಸ್ಬೇಕು. ಗಮನ ಹರಿಸಿ ನಮಗೆ ಕುಡಿಯೋ ನೀರಿನ ನ್ಯಾಯ ಸಿಗಂಗೆ.
ಈ ವೇಳೆ ಅಧ್ಯಕ್ಷ ನಿಂಗರಾಜು, ಸದಸ್ಯ ಬಂಗಾರಿಗೌಡ ಮತ್ತಿತರರು ಉಪಸ್ಥಿತರಿದ್ದರು.